ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ಕೋರಲಾಗಿದ್ದ ಮಾಹಿತಿ ನೀಡಲು ವಿಳಂಬ ಮತ್ತು ನಿರ್ಲಕ್ಷ್ಯ ಮಾಡಿದ ಕಾರಣಕ್ಕೆ ನಾಗಮಂಗಲ ಲೋಕೋಪಯೋಗಿ ಇಲಾಖೆಯ ಇಬ್ಬರು ಅಭಿಯಂತರರಿಗೆ ತಲಾ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಿದ್ದು, ಮಾಹಿತಿ ಕೋರಿದ್ದ ಅರ್ಜಿದಾರರಿಗೆ ಹದಿನೈದು ಸಾವಿರ ಪರಿಹಾರ ನೀಡಲು ರಾಜ್ಯ ಮಾಹಿತಿ ಹಕ್ಕು ಆಯೋಗ ಆದೇಶ ನೀಡಿದೆ. ನಾಗಮಂಗಲ ಲೋಕೋಪಯೋಗಿ ಉಪ ವಿಭಾಗದ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾಗಿರುವ ನಂದಕುಮಾರ್ ಹಾಗೂ ಈ ಹಿಂದೆ ಸದರಿ ಕಚೇರಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾಗಿದ್ದ ಮಹದೇವಪ್ಪ ಎಂಬುವರಿಗೆ ತಲಾ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಲಾಗಿದೆ. ಮಾಹಿತಿ ಕೋರಿದ್ದ ಅರ್ಜಿದಾರ ಸದಾನಂದ ಗೌಡರಿಗೆ ಹದಿನೈದು ಸಾವಿರ ರೂಪಾಯಿ ಪರಿಹಾರ ಹಣ ನೀಡಲು ರಾಜ್ಯ ಮುಖ್ಯ ಮಾಹಿತಿ ಆಯುಕ್ತರಾದ ಡಾಕ್ಟರ್ ಎಚ್ ಜಿ ಸತ್ಯನ್ ರವರು ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆದೇಶ ಹೊರಡಿಸಿದ್ದಾರೆ. ಅರ್ಜಿದಾರರು ನಾಗಮಂಗಲ ತಾಲೂಕಿನ ಬಿಂಡಿಗನವಿಲೆ ರಸ್ತೆ ಅದ್ದಿಹಳ್ಳಿಯಿಂದ ಹೊನ್ನಾವರ ಗ್ರಾಮದವರೆಗೆ ನಡೆಯಬೇಕಿದ್ದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಸಂಬಂಧಿಸಿದಂತೆ ವಿವಿಧ ಹಂತದ ಫೋಟೋ ವರ್ಕ್ಸ್ ಎಕ್ಸ್ಟೆನ್ಷನ್ ಪರ್ಮಿಷನ್ ಕಾಮಗಾರಿಗೆ ಅಂದಾಜು ಪಟ್ಟಿ, ಗುತ್ತಿಗೆದಾರರು ಹೆಸರು, ಇತರೆ ಮಾಹಿತಿ ಕೋರಿ ಅರ್ಜಿ ಸಲ್ಲಿಸಿದರು. Show cause notice go don't care. ಈ ಸಂಬಂಧ ಮಾಹಿತಿ ನೀಡಲು ಎರಡು ವರ್ಷ ಎಂಟು ತಿಂಗಳಾದರೂ ಮಾಹಿತಿ ನೀಡದೆ ಅರ್ಜಿದಾರರಿಗೆ ವಿಳಂಬ ಮಾಡಿರುವುದು ದೃಢವಾಗಿದೆ.
ನಾಗಮಂಗಲ ಉಪವಿಭಾಗ ಲೋಕೋಪಯೋಗಿ ಇಲಾಖೆ ವತಿಯಿಂದ ಹನ್ನೊಂದು ಕೋಟಿ ಹದಿನೇಳು ಲಕ್ಷದ ಕಾಮಗಾರಿಯನ್ನು ನಾಗಮಂಗಲದಿಂದ ಶ್ರವಣಬೆಳಗೊಳದ ರಸ್ತೆಯಲ್ಲಿ ಆಯ್ದ ಭಾಗಗಳಲ್ಲಿ ಕೆಲಸ ಕಾರ್ಯಗಳಿಗೆ ಅಂತ ಅಪ್ರೂವಲ್ ಮಾಡಿರ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಆರು ತಿಂಗಳಲ್ಲಿ ಮುಗಿಬೇಕು ಅಂತ ಈ ಕಾಮಗಾರಿಗೆ ನಿರ್ದೇಶನ ಇರ್ತದೆ. ಅದರ ನಂತರ ಏನಾದರೂ ಅವರು ಮುಂದುವರ್ಸ್ಕೊಂಡು ಹೋಗ್ಬೇಕು ಕಾಮಗಾರಿನ ಅಂತ ಅಂತಂದರೆ ಪ್ರ ಅದು ವರ್ಕ್ ಎಕ್ಸ್ಟೆನ್ಷನ್ ಲೆಟರ್ ಅಂದ್ಬಿಟ್ಟು ವರ್ಕ್ ಎಕ್ಸ್ಟೆನ್ಷನ್ಗೆ ಅನುಮತಿ ತಗೋಬೇಕಾಗಿರುತ್ತೆ. ಯಾವುದೇ ಎಕ್ಸ್ಟೆನ್ಷನ್ ಅನುಮತಿ ತೊಗೊಳ್ದೇನೆ ಅವರು ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಗಂಟೆನೂ ಕಂಟಿನ್ಯೂ ಆಗಿ ಕೆಲಸ ಬರ್ತಾ ಇರ್ತದೆ. ಆದರೆ ಅದ್ರ ಬಗ್ಗೆ ಮಾಹಿತಿ ಕೇಳಿದ್ರೆ ಇವ್ರು ಯಾವುದೇ ಮಾಹಿತಿಗಳನ್ನು ಕೊಡಲ್ಲ. ಮಾಹಿತಿ ಕೊಡದೇ ಇರೋದಕ್ಕೆ ಅಲ್ಲಿ ಅರ್ಜಿ ಹಾಕಿ ಅಲ್ಲಿಂದ ಫಸ್ಟ್ ಅಪೀಲ್ ಬಂದು ಫಸ್ಟ್ ಅಪೀಲಿಂದ ಪುನಃ ಸೆಕೆಂಡ್ ಅಪೀಲಿಗೆ ಬಂದ್ರೂ ಅಲ್ಲಿ ಬಂದರೂ ಸಂಪೂರ್ಣ ಮಾಹಿತಿಗಳನ್ನು ಕೊಟ್ಟಿಲ್ಲ. ಇದರಲ್ಲಿ ಏನು ಅಂತಂದರೆ ಅವ್ರಿಗೆ ಉದ್ದೇಶಪೂರ್ವಕವಾಗಿ ಮಾಹಿತಿ ಕೊಡಲು ನಿರಾಕರಿಸ್ತಾರೆ. ಯಾಕೆಂತಂದರೆ ಅಲ್ಲಿ ಮಾಡಿರೋ ಕಾಮಗಾರಿ ಸರಿ ಇಲ್ಲ, ಆ ಕಾಮಗಾರಿಗಳ ಬಗ್ಗೆ ಸಾರ್ವಜನಿಕರಿಗೆ ಗೊತ್ತಾದರೆ ಸರಿ ಬ ಗೊತ್ತಾಗ್ಬಿಡುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಯಾವುದೇ ಇದನ್ನು ಕೊಡ್ತಾ ಇಲ್ಲ. ಭ್ರಷ್ಟಾಚಾರ ಇದರಲ್ಲಿ ಕಂಡು ಬರ್ತಾ ಐತೆ. ಇದರಲ್ಲಿ ಮೊದಲಿದ್ದಂಥ ಎ ಡಬ್ಲ್ಯೂ ಅವರು ಮಾಹಿತಿ ಕೊಡೋದ್ರಲ್ಲಿ ಲೋಪದೋಷ ಎಸಗಿದ್ದಾರೆ. ಹಾಗೆ ಪ್ರಸ್ತುತ ಇರೋಂಥ ನಂದಕುಮಾರ್ ಅವರು ಸಾರ್ವಜನಿಕ ಮಾಹಿತಿ ಅವರು ಮಾಹಿತಿ ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಈ ಎಲ್ಲ ಕ್ರಮಗಳನ್ನು ಅನುಸರಿಸಿ ಮಾಹಿತಿ ಆಯೋಗ ಅವರ ಮೊದಲಿದ್ದ ಮಾಹಿ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಹಾಗೂ ಈಗ ಪ್ರಸ್ತುತ ಇರೋ ಸಾರ್ವಜನಿಕ ಮಾಹಿತಿ ಇದು ಅಧಿಕಾರಿ ಇಬ್ರಿಗೂ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರದಂತೆ ದಂಡ ವಿಧಿಸಿ ಆದೇಶ ಮಾಡಿದೆ. ನಾನು ಈ ಬಗ್ಗೆ ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತೆರಡರಿಂದ ಅರ್ಜಿ ಹಾಕಿ ಇಲ್ಲಿವರೆಗೂ ಅದ್ರ ಬಗ್ಗೆ ಹೋರಾಟ ಮಾಡ್ಕೊಂಡ್ಬಂದಿದ್ದು. ಪ್ರತಿ ಬಾರಿ ಕಚೇರಿ ಭೇಟಿ ಮಾಡಿದಾಗ ಒಂದಿಲ್ಲ ಒಂದು ಕಾರಣದಿಂದ ಮುಂದೂಡ್ತಾ ಬಂದಿದ್ದರು. ಈ ಎಲ್ಲ ಇದನ್ನು ನನ್ನ ಹೋರಾಟ ಇದನ್ನೆಲ್ಲ ಗಮನಿಸಿ ನಮ್ಮ ಖರ್ಚು ವೆಚ್ಚಕ್ಕಾಗಿ ಹದಿನೈದು ಲ ಹದಿನೈದು ಸಾವಿರ ರೂಪಾಯಿಗಳನ್ನ ಪರಿಹಾರವಾಗಿ ಆದೇಶವನ್ನು ಮಾಡಿದ್ದಾರೆ.
ಅಲ್ಲದೆ ಮೇಲ್ಮನವಿ ಸಲ್ಲಿಸಿದರೂ ಕೂಡ ಮಾಹಿತಿ ಆಯೋಗದ ಶೋಕಾಸ್ ನೋಟಿಸ್ಗೂ ಸಮರ್ಪಕ ಉತ್ತರ ನೀಡದೆ ನಿರ್ಲಕ್ಷ್ಯ ಮಾಡಿದರು ಎನ್ನಲಾಗಿದೆ. ಪ್ರಕರಣದ ದಂಡ ಹಣವನ್ನು ಅವರ ತಿಂಗಳ ಸಂಬಳದಲ್ಲಿ ಕಡಿತ ಮಾಡಿ ಸರ್ಕಾರದ ಲೆಕ್ಕ ಶೀರ್ಷಿಕೆಯ ಆರ್ ಟಿ ಐ ಕಾಯ್ದೆ ಖಾತೆಗೆ ಜಮಾ ಮಾಡಿ ವರದಿ ಮಾಡುವಂತೆ ಆದೇಶ ಮಾಡಲಾಗಿದ್ದು, ಮುಂದಿನ ವಿಚಾರಣೆಯನ್ನು ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಂದೂಡಲಾಗಿದೆ.
ಇದು ಮಾಹಿತಿ ಆಯೋಗಕ್ಕೆ ಹೋದ ನಂತರನೂ ಇನ್ನೂ ಮಾಹಿತಿ ಕೊಡದೇ ಇರೋದು ಇದಾಗಿದೆ. ಹಾಗಾಗಿ ಮುಂದಿನ ದಿನಾಂಕದೊಳಗೆ ಮಾಹಿತಿ ಕೊಡಬೇಕು ಅಂತ ಆದೇಶ ಮಾಡೋದ್ರ ಜೊತೆಗೆ ಇಬ್ಬರು ಅಧಿಕಾರಿಗಳಿಗೂ ದಂಡ ವಿಧಿಸಿದ್ದಾರೆ. ಇದರಲ್ಲಿ ಸಂಪೂರ್ಣ ಭ್ರಷ್ಟಾಚಾರ ಆಗಿರುವಂಥದ್ದು ಮೇಲ್ನೋಟಕ್ಕೆ ಕಂಡುಬರುತ್ತೆ. ಯಾಕೆಂತಂದರೆ ಇನ್ನೂವರೆಗೂ ಯಾವುದೇ ದಾಖಲಾತಿಗಳನ್ನ ಕೊಟ್ಟಿಲ್ಲ, ದಾ ಪೂರ್ಣ ಸಂಪೂರ್ಣ ದಾಖಲಾತಿಗಳು ಕೊಟ್ಟಿಲ್ಲ, ಬಿಲ್ ಕಾಪಿಗಳನ್ನ ಕೊಟ್ಟಿಲ್ಲ. ವರ್ಕ್ ಎಕ್ಸ್ಟೆನ್ಷನ್ ಲೆಟರ್ ಬಗ್ಗೆ ಕೇಳಿದ್ರೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅವ್ರ ಹತ್ರ. ವರ್ಕ್ ಎಕ್ಸ್ಟೆನ್ಷನ್ ಲೆಟರ್ನ ಕೇಳಿದ್ರೆ ಈಗ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಕ್ಸ್ಟೆನ್ಷನ್ ಮಾಡೋ ಲೆಟರ್ನ ಕೊಟ್ಟಿದ್ದಾರೆ ಹೊರತು ಬಟ್ ಆ ಕಾಮಗಾರಿ ಮುಂದುವರಿಕೆಗೆ ಯಾವುದೇ ರೀತಿ ಎಕ್ಸ್ಟೆನ್ಷನ್ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇಲ್ಲ. ಆದರೆ ಅದು ಅಲ್ಲಿ ಸಾರ್ವಜನಿಕರು ಸಿಕ್ಕಾಪಟ್ಟೆ ಅದನ್ನು ರಸ್ತೆ ಕಾಮಗಾರಿ ನಡೀಬೇಕಾದ್ರ ಟೈಮಲ್ಲಿ ಸುಮಾರು ಆಕ್ಸಿಡೆಂಟ್ಗಳಾಗಿತ್ತು. ಕೆಲವೊಂದು ಕಡೆ ಬಸ್ಸು ಕಂದಕಕ್ಕೆ ಬಿದ್ದು ತೊಂದರೆ ಆಗಿತ್ತು. ಆ ಕಾಮಗಾರಿ ಸ್ಟಾರ್ಟ್ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟಿದ್ದಲ್ದೇ ಆ ಯಾವುದೇ ವರ್ಕ್ ಎಕ್ಸ್ಟೆನ್ಷನ್ ಇದನ್ನ ಅನುಮತಿನೂ ಇಲ್ದೇ, ಕಾಮಗಾರಿ ಪೂರ್ವಾನುಮತಿನೂ ಇಲ್ದೇ ಇವ್ರ ಇಚ್ಛಾನುಸಾರ ಕೆಲಸ ಮಾಡ್ಕೊಂಬಂದಿರೋದು ಇಲ್ಲಿ ದಾಖಲಾತಿಗಳಿಂದ ಗೊತ್ತಾಗುತ್ತೆ. ಯಾವುದೇ ರೀತಿಯ ಸಂಪೂರ್ಣ ದಾಖಲಾತಿಗಳನ್ನ ಒಳ ಒದಗಿಸ್ದೇನೆ ಇವರು ಇದನ್ನು ಮಾಡಿರೋದು. ಇವರು ಅಧಿಕಾರಿಗಳು ಗುತ್ತಿಗೆದಾರರನ್ನ ಕಾಪಾಡೋಕ್ಕೋಸ್ಕರ ಅಧಿಕಾರಿಗಳನ್ನ ಒಂದು ಇದರಿಂದ ಭ್ರಷ್ಟಾಚಾರದಿಂದ ಈ ಗೊತ್ತಾಗಬಾರ್ದು ಅನ್ನೋ ದೃಷ್ಟಿಯಿಂದ ಇವರು ಮಾಹಿತಿಗಳು ಕೂಡ ನಿರಾಕರಿಸ್ತಾ ಇದ್ದಾರೆ ಎಂದು ಕಂಡು ಬರ್ತಾ ಐತೆ.
ಸ್ವರ್ಣ ಸ್ವರ್ಣ. ಇದು ಬಾಂಧವ್ಯಗಳ ಬೆಸುಗೆ.